ನಾವು ಪ್ರತಿದಿನವೂ ಪೂಜೆ ಮಾಡುತ್ತೇವೆ, ದೀಪ ಹಚ್ಚಿ, ಮಂತ್ರ ಹೇಳಿ, ಭಗವಂತನಿಗೆ ಶ್ರದ್ಧೆಯಿಂದ ನಮಸ್ಕರಿಸುತ್ತೇವೆ. ಆದರೂ ನಮ್ಮಲ್ಲಿ ಅನೇಕರಿಗೆ ಒಂದು ದೊಡ್ಡ ಪ್ರಶ್ನೆ ಕಾಡುತ್ತದೆ: ನನ್ನ ಜೀವನದಲ್ಲಿ ಯಾವುದೇ ದೊಡ್ಡ ಬದಲಾವಣೆ ಕಾಣುತ್ತಿಲ್ಲವೇಕೆ? ನನ್ನ ಪೂಜೆಗೆ ಫಲವೇ ಸಿಗುತ್ತಿಲ್ಲವೇ? ದೇವರು ನನ್ನ ಪ್ರಾರ್ಥನೆಯನ್ನು ಕೇಳುತ್ತಿಲ್ಲವೇ?
ಈ ಗೊಂದಲದ ಬಗ್ಗೆ ಒಂದು ಚಿಕ್ಕ, ಆದರೆ ಬಹಳ ಆಳವಾದ ಅರ್ಥವಿರುವ ಕಥೆಯಿದೆ.
ಗೋದಾವರಿ ನದಿಯ ದಡದಲ್ಲಿದ್ದ ಒಂದು ಪುಟ್ಟ ಹಳ್ಳಿಯಲ್ಲಿ ಮೋಹನ ಎಂಬ ನೇಕಾರ ಮತ್ತು ಅವನ ಪತ್ನಿ ಲಕ್ಷ್ಮಿ ವಾಸಿಸುತ್ತಿದ್ದರು. ಅವರು ಅತ್ಯಂತ ಪ್ರಾಮಾಣಿಕರು ಮತ್ತು ದೇವಭಕ್ತರು. ಪ್ರತಿದಿನ ಮುಂಜಾನೆ ಅವರ ಪುಟ್ಟ ಗುಡಿಸಲಿನಿಂದ ಪೂಜಾ ಘಂಟೆಯ ಸದ್ದು ಕೇಳಿಬರುತ್ತಿತ್ತು. ಆದರೂ ಅವರ ಜೀವನವು ದುಃಖದಿಂದಲೇ ನೇಯಲ್ಪಟ್ಟಿತ್ತು. ಅವರ ವ್ಯಾಪಾರವು ಕುಸಿಯುತ್ತಿತ್ತು, ಸಾಲವು ಪರ್ವತದಂತೆ ಬೆಳೆಯುತ್ತಿತ್ತು. ಬಡತನವು ಅವರನ್ನು ತಣ್ಣನೆಯ ಒದ್ದೆಯಾದ ಬಟ್ಟೆಯಂತೆ ಅಂಟಿಕೊಂಡಿತ್ತು. ಒಂದು ಸಂಜೆ ಸೂರ್ಯ ಮುಳುಗುತ್ತಿದ್ದಾಗ ದಂಪತಿಗಳು ತಮ್ಮ ಗುಡಿಸಲಿನ ಮುಂದೆ ಆಳವಾದ ಚಿಂತೆಯಲ್ಲಿ ಕುಳಿತಿದ್ದರು. ಅವರ ಬಳಿ ನಾಳೆ ಅಡುಗೆ ಮಾಡಲು ಅಕ್ಕಿಯೂ ಇರಲಿಲ್ಲ. ಅದೇ ಸಮಯದಲ್ಲಿ ಒಬ್ಬ ವೃದ್ಧ ಸನ್ಯಾಸಿಯು ಅವರ ಗುಡಿಸಲಿನ ಮುಂದಿನ ದಾರಿಯಲ್ಲಿ ನಡೆದು ಹೋಗುತ್ತಿದ್ದರು. ಅವರ ಮುಖದಲ್ಲಿ ತೇಜಸ್ಸಿತ್ತು. ಅವರು ಮೋಹನ ಮತ್ತು ಲಕ್ಷ್ಮಿಯ ಬಳಿ ನಿಂತರು. ಅವರ ಮುಖದಲ್ಲಿದ್ದ ಹತಾಶೆಯನ್ನು ನೋಡಿದರು. "ಏನಾಯಿತು ಮಗಳೇ, ಯಾಕೆ ಇಷ್ಟು ಚಿಂತೆಯಲ್ಲಿದ್ದೀರಿ?" ಎಂದು ಸನ್ಯಾಸಿಯು ಲಕ್ಷ್ಮಿಯನ್ನು ಕೇಳಿದರು. ಲಕ್ಷ್ಮಿಯು ಕಣ್ಣೀರು ಹಾಕುತ್ತಾ ಹೇಳಿದಳು, "ಸ್ವಾಮೀಜಿ, ನಾವು ಏನು ಪಾಪ ಮಾಡಿದ್ದೇವೆಯೋ ತಿಳಿಯದು. ನನ್ನ ಪತಿ ದಿನವಿಡೀ ದುಡಿಯುತ್ತಾರೆ. ನಾನು ಪ್ರತಿದಿನ ಎರಡು ಗಂಟೆಗಳ ಕಾಲ ಪೂಜೆ ಮಾಡುತ್ತೇನೆ, ಉಪವಾಸ ಮಾಡುತ್ತೇನೆ. ಆದರೂ ದೇವರು ನಮ್ಮ ಕಷ್ಟವನ್ನು ನೋಡುತ್ತಿಲ್ಲ. ನಮ್ಮ ಪೂಜೆಗೆ ಬೆಲೆಯೇ ಇಲ್ಲವೇ? ಸನ್ಯಾಸಿಯು ಮೌನವಾಗಿ ಎಲ್ಲವನ್ನೂ ಕೇಳಿಸಿಕೊಂಡರು. ಅವರು ನಿಧಾನವಾಗಿ ಹೇಳಿದರು, "ಮಗಳೇ, ನಿನ್ನ ಭಕ್ತಿಯಲ್ಲಿ ಕೊರತೆಯಿಲ್ಲ. ಆದರೆ ನಿನ್ನ ಪೂಜೆಯ ವಿಧಾನದಲ್ಲಿ ಕೆಲವು ದೋಷಗಳಿರಬಹುದು. ನಾಳೆ ಮುಂಜಾನೆ ನೀನು ಹೇಗೆ ಪೂಜೆ ಮಾಡುತ್ತೀಯೋ ಹಾಗೆಯೇ ಮಾಡು. ನಾನು ಇಲ್ಲಿಯೇ ಕುಳಿತು ನೋಡುತ್ತೇನೆ. ನಿನ್ನ ಪ್ರಾರ್ಥನೆ ಏಕೆ ಫಲಿಸುತ್ತಿಲ್ಲ ಎಂದು ನಾನು ನಿನಗೆ ಹೇಳುತ್ತೇನೆ." ದಂಪತಿಗಳಿಗೆ ಆಶ್ಚರ್ಯವಾಯಿತು. ಆದರೂ ಅವರ ಮಾತಿನಲ್ಲಿ ಒಂದು ಭರವಸೆಯಿತ್ತು. ಮರುದಿನ ಮುಂಜಾನೆ ಲಕ್ಷ್ಮಿಯು ಎಂದಿನಂತೆ ಪೂಜೆಗೆ ಸಿದ್ಧಳಾದಳು. ಸನ್ಯಾಸಿಯು ಒಂದು ಮೂಲೆಯಲ್ಲಿ ಕುಳಿತು ಮೌನವಾಗಿ ಎಲ್ಲವನ್ನೂ ಗಮನಿಸುತ್ತಿದ್ದರು. ಅವಳು ಪೂಜೆ ಮುಗಿಸಿ ಕೈಮುಗಿದು ನಿಂತಾಗ ಸನ್ಯಾಸಿಯು ಕಣ್ಣು ತೆರೆದರು.
ಮಗಳೇ, ನಿನ್ನ ಭಕ್ತಿ ಒಂದು ದೊಡ್ಡ ನದಿಯಂತೆ. ಆದರೆ ಆ ನದಿಯ ನೀರು ಸಮುದ್ರವನ್ನು ಸೇರುವ ಮೊದಲೇ ಐದು ದೊಡ್ಡ ದೋಷಗಳ ಮೂಲಕ ನೆಲದೊಳಗೆ ಇಂಗಿ ಹೋಗುತ್ತಿದೆ. ನೀನು ತಿಳಿಯದೆಯೇ ಐದು ದೊಡ್ಡ ತಪ್ಪುಗಳನ್ನು ಮಾಡುತ್ತಿದ್ದೀಯೆ. ಮೋಹನ ಮತ್ತು ಲಕ್ಷ್ಮಿ ದಿಗ್ಭ್ರಮೆಗೊಂಡರು. ಅವರು ಸನ್ಯಾಸಿಯ ಪಾದಗಳಿಗೆ ಬಿದ್ದು, ಸ್ವಾಮೀಜಿ, ದಯವಿಟ್ಟು ನಮಗೆ ದಾರಿ ತೋರಿಸಿ, ಆ ತಪ್ಪುಗಳು ಯಾವುವು ಎಂದು ಬೇಡಿಕೊಂಡರು. ಸನ್ಯಾಸಿಯು ಮಂದಹಾಸ ಬೀರುತ್ತಾ ಆ ಐದು ತಪ್ಪುಗಳನ್ನು ಒಂದೊಂದಾಗಿ ವಿವರಿಸಿದರು. ಅವರು ಆ ತಪ್ಪುಗಳನ್ನು ಹೇಗೆ ಸರಿಪಡಿಸಿಕೊಳ್ಳಬೇಕು ಎಂಬ ಸರಳವಾದ ಆದರೆ ಶಕ್ತಿಯುತವಾದ ಮಾರ್ಗವನ್ನು ತೋರಿಸಿದರು. ಈ ಸರಳವಾದ ಮಾರ್ಗವನ್ನು ಪಾಲಿಸಿ ಎಂದು ಸನ್ಯಾಸಿಯು ಆಶೀರ್ವದಿಸಿ ಅಲ್ಲಿಂದ ಹೊರಟು ಹೋದರು. ಮೋಹನ ಮತ್ತು ಲಕ್ಷ್ಮಿ ಆ ದಿನದಿಂದ ಸನ್ಯಾಸಿಯು ಹೇಳಿದ ಮಾರ್ಗದರ್ಶನವನ್ನು ಅಕ್ಷರಶಃ ಪಾಲಿಸಿದರು. ಅವರು ತಮ್ಮ ಪೂಜೆಯ ವಿಧಾನವನ್ನು ಸಂಪೂರ್ಣವಾಗಿ ಬದಲಾಯಿಸಿಕೊಂಡರು. ತಿಂಗಳುಗಳು ಕಳೆದವು. ಒಂದು ವರ್ಷವೇ ಉರುಳಿತು. ಅದೇ ಸನ್ಯಾಸಿಯು ಅದೇ ಹಳ್ಳಿಯ ದಾರಿಯಲ್ಲಿ ಮತ್ತೆ ಬಂದರು. ಆದರೆ ಈಗ ಅಲ್ಲಿ ಆ ಹಳೆಯ ಗುಡಿಸಲು ಇರಲಿಲ್ಲ. ಅದರ ಜಾಗದಲ್ಲಿ ಒಂದು ಚಿಕ್ಕದಾದ ಸುಂದರವಾದ ಅಚ್ಚುಕಟ್ಟಾದ ಮನೆಯಿತ್ತು. ಮನೆಯ ಮುಂದೆ ತುಳಸಿ ಕಟ್ಟೆ ಇತ್ತು. ಸನ್ಯಾಸಿಯು ನೋಡುತ್ತಿದ್ದಂತೆಯೇ ಮೋಹನ ಮತ್ತು ಲಕ್ಷ್ಮಿ ಮನೆಯಿಂದ ಹೊರಬಂದರು. ಅವರ ಮೈಮೇಲೆ ಹಳೆಯ ಬಟ್ಟೆಗಳಿರಲಿಲ್ಲ. ಸ್ವಚ್ಛವಾದ ಬಿಳಿಯಾದ ವಸ್ತ್ರಗಳಲ್ಲಿದ್ದವು. ಅವರ ಮುಖದಲ್ಲಿ ಹತಾಶೆಯ ಬದಲು ಒಂದು ದಿವ್ಯವಾದ ಶಾಂತಿ ಮತ್ತು ತೃಪ್ತಿಯಿತ್ತು. ಅವರು ಅಂದು ತಮ್ಮ ದುಡಿಮೆಯ ಒಂದು ಭಾಗವನ್ನು ಬಡವರಿಗೆ ದಾನ ಮಾಡಲು ಹೊರಟಿದ್ದರು. ಅವರು ಸನ್ಯಾಸಿಯನ್ನು ಕಂಡ ತಕ್ಷಣ ಓಡಿಬಂದು ಅವರ ಪಾದಗಳಿಗೆ ನಮಸ್ಕರಿಸಿದರು. ಸ್ವಾಮೀಜಿ, ನಿಮ್ಮ ಕೃಪೆ, ನೀವು ತೋರಿಸಿದ ದಾರಿಯು ನಮ್ಮ ಜೀವನವನ್ನೇ ಬದಲಾಯಿಸಿತು. ನಮ್ಮ ಬಡತನ ಮಾತ್ರವಲ್ಲ, ನಮ್ಮ ಮನಸ್ಸಿನ ದುಃಖವೂ ದೂರವಾಯಿತು. ಈಗ ನಮಗೆ ದೈವದ ಮೇಲೆ ಸಂಪೂರ್ಣ ನಂಬಿಕೆ ಬಂದಿದೆ. ಸನ್ಯಾಸಿಯು ನಗುತ್ತಾ ಅವರನ್ನು ಆಶೀರ್ವದಿಸಿ ತಮ್ಮ ದಾರಿಯಲ್ಲಿ ಮುಂದುವರೆದರು. ನೋಡಿದಿರಾ, ಆ ಸನ್ಯಾಸಿಯು ಹೇಳಿದ ಮಾತು ಎಷ್ಟು ಅರ್ಥಗರ್ಭಿತವಾಗಿದೆ. ಒಂದು ವರ್ಷದ ಹಿಂದೆ ಮೋಹನ ಮತ್ತು ಲಕ್ಷ್ಮಿ ಹತಾಶೆಯಲ್ಲಿದ್ದರು. ಅವರ ಪೂಜೆ ಫಲಿಸುತ್ತಿರಲಿಲ್ಲ. ಆದರೆ ಸನ್ಯಾಸಿಯು ತೋರಿಸಿದ ದಾರಿಯಲ್ಲಿ ನಡೆದ ತಕ್ಷಣ ಅವರ ಜೀವನವೇ ಬದಲಾಗಿ ಹೋಯಿತು. ಹಾಗಾದರೆ ಆ ಸನ್ಯಾಸಿಯು ಹೇಳಿದ ಆ ಐದು ದೊಡ್ಡ ತಪ್ಪುಗಳು ಯಾವುವು? ಆ ಭಕ್ತಿಯ ಮಡಿಕೆಯಲ್ಲಿದ್ದ ಐದು ತೂತುಗಳು ಯಾವುವು?
ಮೋಹನ ಮತ್ತು ಲಕ್ಷ್ಮಿಯ ಜೀವನವನ್ನು ಬದಲಾಯಿಸಿದ ಆ ಐದು ರಹಸ್ಯಗಳು ಯಾವುವು? ಬನ್ನಿ, ಈ ವಿಡಿಯೋದಲ್ಲಿ ಆ ಐದು ತಪ್ಪುಗಳನ್ನು ಒಂದೊಂದೊಂದಾಗಿ ತಿಳಿಯೋಣ. ಮೊದಲನೇ ತಪ್ಪು, ಮನಸ್ಸಿನ ಚಂಚಲತೆ. ನಾವು ಪೂಜೆಗೆ ಕುಳಿತುಕೊಳ್ಳುತ್ತೇವೆ, ಆದರೆ ನಮ್ಮ ಮನಸ್ಸು ಕಚೇರಿಯ ಕೆಲಸದ ಬಗ್ಗೆ ಯೋಚಿಸುತ್ತದೆ ಅಥವಾ ಕುಟುಂಬದ ಸಮಸ್ಯೆಗಳ ಬಗ್ಗೆ ಚಿಂತಿಸುತ್ತದೆ. ದೇಹ ಮಾತ್ರ ಪೂಜಾ ಕೋಣೆಯಲ್ಲಿ ಇರುತ್ತದೆ, ಮನಸ್ಸು ಪ್ರಪಂಚವೆಲ್ಲ ಸುತ್ತುತ್ತದೆ. ಇದು ಪೂಜೆಯಲ್ಲ, ಇದು ಕೇವಲ ಒಂದು ಕರ್ತವ್ಯ. ಪರಿಹಾರ: ಪೂಜೆ ಆರಂಭಿಸುವ ಮೊದಲು ಒಂದು ನಿಮಿಷ ಕಣ್ಣು ಮುಚ್ಚಿ. ಮೂರು ಬಾರಿ ದೀರ್ಘವಾಗಿ ಉಸಿರಾಡಿ. ಭಗವಂತನಲ್ಲಿ ಪ್ರಾರ್ಥಿಸಿ, ಸ್ವಾಮಿ, ಈ ಹತ್ತು ನಿಮಿಷ ನಿನ್ನ ಸನ್ನಿಧಿಯಲ್ಲಿ ಇರುತ್ತೇನೆ, ನನ್ನ ಪೂಜೆಯನ್ನು ಸ್ವೀಕರಿಸು. ಆಗ ನಿಮ್ಮ ಮನಸ್ಸು ಸ್ಥಿರವಾಗುತ್ತದೆ. ಎರಡನೇ ತಪ್ಪು, ಶುದ್ಧಿಯ ಕೊರತೆ. ಶಾಸ್ತ್ರದಲ್ಲಿ ಹೇಳುವಂತೆ ಶುದ್ಧಿ ಬಹಳ ಮುಖ್ಯ. ಅನೇಕ ಜನರು ಸ್ನಾನ ಮಾಡದೆ ಪೂಜೆ ಮಾಡುತ್ತಾರೆ ಅಥವಾ ಧೂಳು ತುಂಬಿದ ಅಶುದ್ಧವಾದ ಪೂಜಾ ಕೋಣೆಯಲ್ಲಿ ಪೂಜೆ ಮಾಡುತ್ತಾರೆ. ಭಗವಂತನು ಪವಿತ್ರವಾದ ಸ್ಥಳದಲ್ಲಿ ಮಾತ್ರ ಇರಲು ಇಷ್ಟಪಡುತ್ತಾನೆ. ಪರಿಹಾರ: ಪ್ರತಿದಿನ ಸ್ನಾನ ಮಾಡಿದ ನಂತರವೇ ಪೂಜೆಗೆ ಕುಳಿತುಕೊಳ್ಳಿ. ನಿಮ್ಮ ಪೂಜಾ ಕೋಣೆಯನ್ನು ಪ್ರತಿದಿನ ಸ್ವಚ್ಛಗೊಳಿಸಿ. ದೇವರಿಗೆ ಹಳೆಯ ಒಣಗಿದ ಹೂವುಗಳನ್ನು ಇಡಬೇಡಿ. ಸ್ವಚ್ಛವಾದ ಸ್ಥಳದಲ್ಲಿ ಸಕಾರಾತ್ಮಕ ಶಕ್ತಿ ಸೃಷ್ಟಿಯಾಗುತ್ತದೆ. ಮೂರನೇ ತಪ್ಪು, ದೀಪ ಮತ್ತು ವಿಗ್ರಹಗಳನ್ನು ನೆಲದ ಮೇಲೆ ಇಡುವುದು. ಇದು ಅನೇಕ ಮನೆಗಳಲ್ಲಿ ನಾವು ಕಾಣುವ ದೊಡ್ಡ ತಪ್ಪು. ದೇವರ ಫೋಟೋ ಅಥವಾ ದೀಪವನ್ನು ನೇರವಾಗಿ ನೆಲದ ಮೇಲೆ ಇಡುತ್ತಾರೆ. ಇದು ಅಗೌರವದ ಸಂಕೇತ. ಭಗವಂತನು ನಮ್ಮ ಪಾದಗಳ ಮಟ್ಟದಲ್ಲಿ ಅಲ್ಲ, ಅವನಿಗೂ ಒಂದು ಉನ್ನತ ಸ್ಥಾನ ಬೇಕು. ಪರಿಹಾರ: ದೇವರ ವಿಗ್ರಹ, ಫೋಟೋ ಅಥವಾ ದೀಪವನ್ನು ಯಾವಾಗಲೂ ಒಂದು ಸಣ್ಣ ಮಣೆ, ಪೀಠ ಅಥವಾ ತಟ್ಟೆಯ ಮೇಲೆ ಇಡಿ. ನೇರವಾಗಿ ನೆಲದ ಮೇಲೆ ಇಡುವುದನ್ನು ಇಂದೇ ನಿಲ್ಲಿಸಿ.
ನಾಲ್ಕನೇ ತಪ್ಪು, ಅವಸರದ ಪೂಜೆ.
ನಮಗೆ ಕಚೇರಿಗೆ ಹೋಗಲು ತಡವಾಗಿರುತ್ತದೆ, ಮಕ್ಕಳನ್ನು ಶಾಲೆಗೆ ಕಳುಹಿಸಬೇಕು. ಆದ್ದರಿಂದ ಪಟಪಟನೆ ಮಂತ್ರ ಹೇಳಿ ಬೇಗ ಬೇಗ ಆರತಿ ಮಾಡಿ ಪೂಜೆ ಮುಗಿಸುತ್ತೇವೆ. ಇದು ಭಕ್ತಿಯಲ್ಲ, ಇದು ಒಂದು ಕೆಲಸದ ಪಟ್ಟಿ ಮುಗಿಸಿದಂತೆ. ಭಗವಂತನಿಗೆ ನಿಮ್ಮ ಅವಸರ ಬೇಡ, ನಿಮ್ಮ ಶ್ರದ್ಧೆ ಬೇಕು. ಪರಿಹಾರ: ಹದಿನೈದು ನಿಮಿಷದ ಅವಸರದ ಪೂಜೆಗಿಂತ ಐದು ನಿಮಿಷದ ಶಾಂತವಾದ ಪೂಜೆ ಉತ್ತಮ. ನೀವು ಹೇಳುವ ಮಂತ್ರದ ಅರ್ಥವನ್ನು ಅನುಭವಿಸಿ. ನಿಧಾನವಾಗಿ ಭಕ್ತಿಯಿಂದ ನಮಸ್ಕರಿಸಿ. ಗುಣಮಟ್ಟ ಮುಖ್ಯ, ಪ್ರಮಾಣ ಅಲ್ಲ. ಐದನೇ ತಪ್ಪು, ತಪ್ಪು ವಿಷಯಗಳಿಗಾಗಿ ಪ್ರಾರ್ಥಿಸುವುದು. ಇದು ಬಹಳ ಮುಖ್ಯ. ಕೆಲವರು ಬೇರೆಯವರಿಗೆ ಕೆಟ್ಟದಾಗಲಿ ಎಂದು ಪ್ರಾರ್ಥಿಸುತ್ತಾರೆ. ಸ್ವಾಮಿ, ನನ್ನ ಶತ್ರುವನ್ನು ನಾಶ ಮಾಡು, ನನ್ನ ನೆರೆಮನೆಯವನಿಗೆ ನಷ್ಟವಾಗಲಿ. ಪೂಜೆ ಎನ್ನುವುದು ಸೇಡು ತೀರಿಸಿಕೊಳ್ಳುವ ಅಸ್ತ್ರವಲ್ಲ. ಪರಿಹಾರ: ಯಾವಾಗಲೂ ಒಳ್ಳೆಯ ವಿಷಯಗಳಿಗಾಗಿ ಪ್ರಾರ್ಥಿಸಿ. ಸ್ವಾಮಿ, ನನಗೆ ಒಳ್ಳೆಯ ಬುದ್ಧಿ ಕೊಡು, ನನಗೆ ಮನಃಶಾಂತಿ ಕೊಡು, ಎಲ್ಲರಿಗೂ ಒಳ್ಳೆಯದಾಗಲಿ. ನೀವು ಎಲ್ಲರ ಒಳಿತನ್ನು ಬಯಸಿದಾಗ ನಿಮ್ಮ ಒಳಿತು ತಾನಾಗಿಯೇ ಆಗುತ್ತದೆ. ಇವು ಆ ಸನ್ಯಾಸಿಯು ಹೇಳಿಕೊಟ್ಟ ಐದು ಮುಖ್ಯ ರಹಸ್ಯಗಳು. ಈ ಐದು ತಪ್ಪುಗಳನ್ನು ಸರಿಪಡಿಸಿಕೊಂಡಾಗ ಮೋಹನ ಮತ್ತು ಲಕ್ಷ್ಮಿಯ ಜೀವನವೇ ಬದಲಾಯಿತು. ನಮ್ಮ ಜೀವನವೂ ಬದಲಾಗಬಹುದು. ನಿಮ್ಮ ಮನಸ್ಸನ್ನು ಸ್ಥಿರವಾಗಿ ಇಡಿ, ಶುದ್ಧಿಯನ್ನು ಕಾಪಾಡಿ, ದೇವರಿಗೆ ಗೌರವ ಕೊಡಿ, ಭಕ್ತಿಯಿಂದ ಶಾಂತವಾಗಿ ಪ್ರಾರ್ಥಿಸಿ ಮತ್ತು ಒಳ್ಳೆಯದನ್ನೇ ಬಯಸಿ. ಈ ಬದಲಾವಣೆಗಳನ್ನು ಮಾಡಿಕೊಳ್ಳಿ. ನಿಮ್ಮ ಪೂಜೆಯು ಖಂಡಿತವಾಗಿಯೂ ಶಕ್ತಿಯುತವಾಗುತ್ತದೆ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನು ನೀವೇ ಕಾಣುತ್ತೀರಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಸನಾತನ ಮಾರ್ಗ ವಾಹಿನಿಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ನಮಸ್ಕಾರ.